ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಆಡಳಿತದ ವತಿಯಿಂದ ಶ್ರೀ ವೀರಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತಹಸೀಲ್ದಾರ್ ಶ್ರೀನಿವಾಸ್ ಹಾಗೂ ಮಡಿವಾಳ ಸಮುದಾಯದ ಮುಖಂಡರು ಶ್ರೀ ವೀರ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ನಂತರ ತಹಸೀಲ್ದಾರ್ ಶ್ರೀನಿವಾಸ್ ರವರು ಮಾತನಾಡಿ, ರಾಜ್ಯಾದ್ಯಂತ ಫೆಬ್ರವರಿ 1ರಂದು ವೀರ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದು, ಶ್ರೀ ಮಡಿವಾಳ ಮಾಚಿದೇವರು ಒಂದು ಸಮುದಾಯಕ್ಕೆ ಸೀಮಿತವಾದುದಲ್ಲ, ಎಲ್ಲಾ ಸಮುದಾಯಕ್ಕೂ ಸಮಾಜಕ್ಕೂ ಸೀಮಿತವಾದದ್ದು. 12ನೇ ಶತಮಾನದ ಕಾಲಘಟ್ಟದಲ್ಲಿ ಬಸವಣ್ಣ ಅವರು ಮತ್ತು ಮಡಿವಾಳ ಮಾಚಿದೇವರ ಕೊಡುಗೆ ಅಪಾರವಾದದ್ದು. ಅಂದಿನ ಕಾಲದಲ್ಲಿ ಸಾಮಾಜಿಕ ಭೇದ ಭಾವಗಳು ಇದ್ದ ಸಂದರ್ಭದಲ್ಲಿ ಅನುಭವ ಮಂಟಪದ ಮೂಲಕ ಜನರ ಸಮಸ್ಯೆಗಳನ್ನು ಬಗೆಹರಿಸುತ್ತಿದ್ದರು. ಸಮಾಜದಲ್ಲಿದ್ದ ಹಲವಾರು ಅಸಮಾನತೆಗಳನ್ನು ವಚನಗಳ ಮೂಲಕ ಧ್ವನಿ ಎತ್ತುತ್ತಿದ್ದರು ಎಂದು ತಿಳಿಸಿದರು. ಮುಖ್ಯ ಭಾಷಣಕಾರರಾದ ಶಿಕ್ಷಕ ರಂಗನಾಥ್ ಮಾತನಾಡಿ, ನಾವು ಒಳ್ಳೆಯ ಕಾಯಕ ಮಾಡುವ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ರವಾನಿಸಬಹುದು. ಅಸ್ಪೃಶ್ಯತೆ, ಅಸಮಾನತೆ, ಶಿಕ್ಷಣದ ಕೊರತೆ ಇದ್ದ ಸಂದರ್ಭದಲ್ಲಿ ಮಾಚಿದೇವರು ಜನಿಸಿದರು. ತನ್ನ ಜ್ಞಾನ ಸಂಪಾದನೆ ಮೂಲಕ ಸಮಾಜಕ್ಕೆ ಕಾಯಕದ ಮೂಲಕ ಸಂದೇಶವನ್ನು ರವಾನೆ ಮಾಡಿದರೆಂದು ತಿಳಿಸಿದರು. ನಂತರ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷ ಎಲೆಹುಂಡಿ ಚಂದ್ರಶೆಟ್ಟಿ ಮಾತನಾಡಿ, ನಮ್ಮ ಸಮಾಜ ಎಲೆಮರೆಕಾಯಿಯಂತೆ ಜೀವನ ಮಾಡುತ್ತಿದೆ. ನಮ್ಮನ್ನು ತಾತ್ಸಾರ ಮನೋಭಾವದಿಂದ ನೋಡುವುದು ನಮಗೆ ನೋವಿನ ಸಂಗತಿ. ಕಾಯಕವೇ ಕೈಲಾಸ ಎಂದುಕೊಂಡು ಕೆಲಸ ಮಾಡುವವರು ನಾವು. ಮಾಡುವ ಕೆಲಸ ನಿಷ್ಠೆಯಿಂದ ಪರಿಶುದ್ಧವಾಗಿರಬೇಕು. ಮಡಿವಾಳ ಮಾಚಿದೇವರು ತಮ್ಮ ಬಟ್ಟೆಗಳನ್ನು ತಾವೇ ಪರಿಶುದ್ಧ ಮಾಡಿಕೊಳ್ಳುತ್ತಿದ್ದರು. ಕೊಲೆಗಡುಕರು, ಭ್ರಷ್ಟಾಚಾರರು, ಮೋಸಗಾರರ ಬಟ್ಟೆಗಳನ್ನು ಅವರು ಶುದ್ಧ ಮಾಡುತ್ತಿರಲಿಲ್ಲ. ಈ ಸಿದ್ಧಾಂತವನ್ನು ಶಿಕ್ಷಣ ಪಡೆದ ವಿದ್ಯಾವಂತರು ಅರ್ಥ ಮಾಡಿಕೊಳ್ಳಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಶಾಸಕ ಅನಿಲ್ ಚಿಕ್ಕಮಾದುರವರು ನಮ್ಮ ಪರವಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕು. ನಮ್ಮ ವರದಿಯ ಆಧಾರದ ಮೇಲೆ ನಮ್ಮನ್ನು ಎಸ್ಸಿಗೆ ಸೇರಿಸಬೇಕು. ಸಮುದಾಯದ ಮುಖಂಡರು ಸಂಘಟಿತರಾದಾಗ ಮಾತ್ರ ವಿಧಾನಸೌಧದಲ್ಲಿ ನಮ್ಮ ಸಮುದಾಯದ ಬಗ್ಗೆ ಚರ್ಚೆ ನಡೆಯುತ್ತದೆ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಶ್ರೀ ತಾಲೂಕು ವೀರ ಮಡಿವಾಳ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸಮುದಾಯದ ಮುಖಂಡರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.
ಈ ದಿನ ಫೆಬ್ರವರಿ 1 ಶ್ರೀ ಮಡಿವಾಳ ಮಾಚಿದೇವರವರ ಜಯಂತಿ. ಸೊ ಮೊದಲನೇದಾಗಿ ನಾನು ಎಲ್ರಿಗೂ ಸಹ ವೀರ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳು. ಈ ಒಂದು ಜಯಂತಿಯ ಕಾರ್ಯಕ್ರಮ ತಾಲೂಕು ಆಡಳಿತ ವತಿಯಿಂದ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಸನ್ಮಾನ್ಯ ಶ್ರೀ ನಾಗಶೆಟ್ಟಿರವರಲ್ಲ, ನಾಗಶೆಟ್ಟಿರವರೇ, ಮತ್ತೆ ಈ ಸಮಾಜದ ಅಧ್ಯಕ್ಷರಾದಂತಹ ಯಲವಂಡಿ ರಾಜುರವರೇ, ಯಲವಂಡಿ ಚಂದ್ರಶೇಖರ್ ಅವರೇ, ಉಪಾಧ್ಯಕ್ಷರಾದಂತಹ ರಮೇಶ್ ರವರೇ, ಕಾರ್ಯದರ್ಶಿಯಾದಂತಹ ಹೇಮಂತ್ ಕುಮಾರ್ ಅವರೇ, ಮತ್ತೆ ಕೆಂಸೆಟ್ಟಿ ಒಬ್ರು ಬಿಟ್ಟು ನನಗೆ ಯಾರು ಸಹ ಸರಿಯಾಗಿ ಹೆಸರು ಗೊತ್ತಿಲ್ಲ, ಯಾರು ಸಹ ಅನ್ಯತಾ ಭಾವಿಸಬಾರದು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಈ ಸಮುದಾಯದ ಪದಾಧಿಕಾರಿಗಳೇ, ಈ ದಿನ ನಾವು ವೀರ ಮಡಿವಾಳ ಮಾಚಿದೇವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ವಿ. ಪ್ರತಿಯೊಂದು ಜಯಂತಿಲೂ ನಾವು ಹೇಳೋದು ಇಷ್ಟೇ, ಯಾವ ಒಂದು ಮಹನೀಯರ ಜಯಂತಿನ ನಾವು ಮಾಡ್ತೀವಿ, ಅದು ಒಂದು ಸಮಾಜಕ್ಕೆ ಸೀಮಿತವಾದಂತಹ ಜಯಂತಿ ಅಲ್ಲ, ಎಲ್ಲಾ ಸಮಾಜಕ್ಕೂ ಸಹ ಸೀಮಿತವಾದಂತಹ ಜಯಂತಿ. ನಾವು ಬರೀ ಕೇವಲ ಒಂದೊಂದು ಜಯಂತಿಗೆ ಮಾತ್ರ ನಾವು ಸೀಮಿತವಾಗಿದ್ದುಕೊಂಡು ಬಾಕಿದಕ್ಕೆ ನಾವು ಬರಲ್ಲ ಅನ್ನುವಂತ ಮಾತುಗಳು ನಮ್ಮಲ್ಲಿ ಬರಬಾರ್ದು. ಯಾಕೆ ಅಂತಂತಂದ್ರೆ ನಾವು ನಮ್ಮ ಒಂದು ಸಮಾಜಕ್ಕೆ, ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಅವರ ಕೊಡುಗೆಗಳು ಅಪಾರ. ಹಾಗಾಗಿ ನಾವು ಅವರ ಮಹನೀಯರ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ನನ್ನ ಸರ್ಕಾರದಿಂದನೂ ಸಹ ಆದೇಶ ಬಂದಿದೆ ಅವರ ಜಯಂತಿಯನ್ನ ಮಾಡಬೇಕು ಅಂತ ಹೇಳಿ. ಸೊ ಇವತ್ತು ನಾವು ವೀರ ಮಡಿವಾಳ ಮಾಚಿದೇವರ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಸಹ ನಾವು ಮಾಡ್ತಾ ಇದ್ದೀವಿ. ಒಂದು ನಾವು ಕೇಳ್ತಕ್ಕಂಥದ್ದು, ಮಡಿವಾಳ ಮಾಚಿದೇವರ ಜಯಂತಿಯನ್ನು ಮಾಡ್ತಿದೀವಿ ಅಂತಂತಂದ್ರೆ ಎಲ್ರಿಗೂ ಸಹ ಒಂದು ನಾವು ಕಾಲಘಟ್ಟವನ್ನ ನೆನಪು ಮಾಡ್ಕೋಬೇಕು. ಅದು 12ನೇ ಶತಮಾನ. ಆವಾಗ ನಾವು ಬಸವಣ್ಣನವರನ್ನ ವಚನಗಳನ್ನ ನಾವು ಶುರು ಮಾಡ್ತೀವಿ. ಸೊ ಆ ಒಂದು ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವರ ಒಂದು ಏನು ಒಂದು ಕೊಡುಗೆ ಇದೆ, ಅದು ಅಪಾರ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಎಲ್ರಿಗೂ ಸಹ ಗೊತ್ತು, 12ನೇ ಶತಮಾನದಲ್ಲಿ ಸಾಮಾಜಿಕ ಭೇದ ಭಾವಗಳು ಜಾಸ್ತಿ ಇದ್ದು, ಮೇಲು ಕೀಳು ಭಾವನೆಗಳು ಜಾಸ್ತಿ ಇದ್ದು, ಜಾತಿ ಇದೆ ಅಂತಕ್ಕಂಥದ್ದು ತುಂಬಾ ಇದಿತ್ತು. ಯಾವುದೇ ಒಂದು ಶಿಕ್ಷಣಕ್ಕೆ ಅಷ್ಟು ಸೌಲಭ್ಯಗಳನ್ನ ಕೊಡುವುದಾಗ್ಲಿ, ಎಲ್ರಿಗೂ ಸಹ ಸುಮಾರು ಜನ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ನಾವು ನೋಡ್ಬೋದು. ಏನಪ್ಪಾ ಅಂತಂದ್ರೆ ಈ ಒಂದು ಸಂದರ್ಭದಲ್ಲಿ ಶಿವನ ಭಕ್ತಿಗೆ ಅವರು ಅವರ ಒಂದು ಭಕ್ತಿಗೆ ತಮ್ಮ ಇದನ್ನೇ ಸಹ ಅವರು ಇದನ್ನ ಮಾಡ್ಕೊಂಡೆ ಶಿವನ ಭಕ್ತಿಗೆ ಅವರು ಆಲೈಸಿ ಆ ಒಂದು ಸಂದರ್ಭದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋದಂತಹ ವೀರ ಮಡಿವಾಳ ಮಾಚಿದೇವರು. ಮುಖ್ಯವಾಗಿ ಆ ಅನುಭವ ಮಂಟಪ ಅಂತಾನೂ ಸಹ ನಾವು ಕೇಳಿದೀವಿ. ಅವಾಗ ಜನರ ಸಮಸ್ಯೆಗಳು ಏನೇ ಇದ್ರು ಸಹ, ಈಗ ನಾವೇನೀಗ ಸೆಷನ್ ಅಂತ ಕರಿತೀವಿ, ನಾವೇನ್ ಇವಾಗ ಒಂದ್ ಸಭೆ ಸಮಾರಂಭಗಳನ್ನ ಕರೆದು ಕುಂದುಕೊರತೆ ಸಭೆ ಅಂತ ನಾವು ಮಾಡ್ತೀವಿ. ಅವಾಗ ಬಸವಣ್ಣನವರ ಕಾಲದಲ್ಲಿ, ವೀರ ಮಡಿವಾಳ ಮಾಚಿದೇವರ ಕಾಲದಲ್ಲಿ ಅನುಭವ ಮಂಟಪ ಅಂತ ಒಂದು ಇರ್ತಿತ್ತು. ಅದ್ರಲ್ಲಿ ಏನಪ್ಪಾ ಅಂತಂತಂದ್ರೆ ಜನಗಳ ಯಾವುದೇ ಒಂದು ಸಮಸ್ಯೆಗಳಿದ್ರು ಅದನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಮಾಡುವಂತ ಕೆಲಸಗಳು ಅವಾಗ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಿಮ್ಗೆಲ್ಲ ಗೊತ್ತು, ತುಂಬಾ ನಮಗೆ ಅಸಮಾನತೆಗಳನ್ನ ನಾವು ಕಂಡಂತಹ ಒಂದು ಕಾಲಘಟ್ಟ ಅವಾಗ. ಆ ಕಾಲಘಟ್ಟದಲ್ಲಿ ವಚನಗಳ ಮೂಲಕ ಮತ್ತೆ ಬೇರೆ ಬೇರೆ ರೀತಿನಲ್ಲಿ ಆ ಅಸಮಾನತೆ ತೊಡಗುವ ನಿಟ್ಟಿನಲ್ಲಿ ಎಲ್ಲರೂ ಜನರು ಒಂದು, ಅಸಮಾನತೆ ಅಂತಕ್ಕಂಥದ್ದು ಇರಬಾರ್ದು, ನಾವೆಲ್ಲ ಒಂದು ಎನ್ನುವಂತ ಮನೋಭಾವನೆ ಹೊಂದಿರತಕ್ಕಂತಹ ನಮ್ಮ ಮಡಿವಾಳ ಮಾಚಿದೇವರು. ಮುಂದುವರೆದು ಸುಮಾರು ಜನ ಆ ಸಂದರ್ಭದಲ್ಲಿ ಶಿಕ್ಷಣದಿಂದನೂ ಸಹ ವಂಚಿತರಾಗಿರ್ತಾರೆ. ವಂಚಿತರಾಗಿದ್ರು ಸಹ ಅವ್ರಿಗೆ ಶಿಕ್ಷಣ ಕೊಡುವಂತ ವ್ಯವಸ್ಥೆಯನ್ನ ಅವ್ರು ಮಾಡ್ತಕ್ಕಂಥದ್ದು ಮಾಡಿರುವಂತಕ್ಕಂಥದ್ದು. ಸೊ ಇದಲ್ದನೆ ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಸಮಾಜದ ಕಾಲಘಟ್ಟದಲ್ಲಿರುವಂತಹ ಅಸಮಾನತೆಗಳನ್ನ ಹೋಗಲಾಡಿಸುವುದಕ್ಕೆ ಮತ್ತೆ ಜನರಲ್ಲಿ ಭೇದ ಭಾವಗಳನ್ನ ಹೋಗಲಾಡಿಸುವುದಕ್ಕೆ, ವರ್ಗ ಭೇದ ಬೇಡ, ಮೇಲು ಕೀಳು ಅನ್ನುವಂಥ ಭೇದ ಭಾವಗಳು ಬೇಡ, ನಾವೆಲ್ಲ ಒಂದೇ ಸಮುದಾಯದವರು, ನಾವೆಲ್ಲ ಒಂದೇ ಕಮ್ಯುನಿಟಿ ಸೇರ್ತಕ್ಕಂಥವ್ರು ಅನ್ನುವಂತಹ ಮನೋಭಾವನೆ ತರುವ ನಿಟ್ಟಿನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಮಡಿವಾಳ ಮಾಚಿದೇವರು. ನಾವು ಈ ಒಂದು ಕಾಲಘಟ್ಟಕ್ಕೆ ಅದನ್ನ ಹೋಲಿಸ್ಕೊಂಡಾಗ 12 ಶತಮಾನದಲ್ಲಿ ಅವರು ಏನು ಒಂದು ನಮ್ಮ ಒಂದು ಸಮಾಜದಲ್ಲಿರುವಂತಹ ಭೇದ ಭಾವ, ವರ್ಗಗಳ ಹೋರಾಟಗಳ ವಿರುದ್ಧ ಧ್ವನಿ ಎತ್ತಿದಂತಹ ವ್ಯಕ್ತಿ ಮಡಿವಾಳ ಮಾಚಿದೇವರು. ಆ ಒಂದು ಸಂದರ್ಭ ಇವಾಗಲೂ ಸಹ ನಮಗೆ ಅನ್ವಯಿಸ್ತದೆ. ನಾವ್ ಏನಂತಂದ್ರೆ ಅವ್ರು ಏನು ಆವಾಗ ನಮಗೆ ಅಡಿಪಾಯನ ಹಾಕೊಟ್ಟಿದ್ದಾರೆ, ಅವ್ರು ಏನು ನಮಗೆ ಕೊಡುಗೆಯನ್ನ ಕೊಟ್ಟಿದ್ದಾರೆ, ಅದನ್ನ ನಮೂದಾಗಿಸ್ಕೋಬೇಕು. ನಮೂದಾಗಿಸ್ಕೊಂಡು ನಾವೆಲ್ಲರೂ ಒಬ್ರೇ, ನಮ್ಗೆ ಇರ್ತಕ್ಕಂಥದ್ದು ಎರಡೇ, ಒಂದು ಹೆಣ್ಣು ಜಾತಿ, ಇನ್ನೊಂದು ಗಂಡು ಜಾತಿ. ಅವೆರಡು ಬಿಟ್ಟು ಇನ್ನು ಯಾವ ವರ್ಗಗಳು ಸಹ ನಮ್ಮಲ್ಲಿಲ್ಲ. ನಾವೆಲ್ಲ ಸಮಾನತೆ ಅನ್ನೋ ಮನೋಭಾವನೆ ನಾವು ಕಂಡ್ಕೊಳ್ಬೇಕಾಗ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಮುಂದುವರೆದು ಈ ಒಂದು ಕಾಲಘಟ್ಟದಲ್ಲಿ ಇಷ್ಟೇ ಹೇಳ್ತಕ್ಕಂಥದ್ದು, ನಾವು ಯಾವುದೇ ಒಂದು ಜಯಂತಿ ಮಾಡ್ಬೇಕಾದ್ರೆ ಚಿಕ್ಕ ಪುಟ್ಟ ಸಮಸ್ಯೆಗಳು, ಚಿಕ್ಕ ಪುಟ್ಟ ತಪ್ಪುಗಳು ಸಹ ಆಗ್ಬೋದು. ನಾವು ಆ ಒಂದು ಚಿಕ್ಕ ಪುಟ್ಟ ತಪ್ಪುಗಳಿಗೆ ಇಲ್ಲಪ್ಪ ನಾವು ಅದಕ್ಕೆ ಸೇರಲ್ಲ, ಮಾಡಲ್ಲ ಅನ್ನುವಂತಹ ಮನೋಭಾವಗಳು ನಮಗೆ ಬೇಡ. ಈಗ ನಮ್ಮ ಮನೆಯಲ್ಲಿ ನಾವು ಕಾರ್ಯ ಮಾಡ್ತಾ ಇರ್ತೀವಿ, ನಮ್ಮ ಮಕ್ಕಳು ಮದುವೆ ಇರ್ಬೋದು, ಇನ್ನೊಂದೇನೋ ಕಾರ್ಯ ಇರ್ಬೋದು. ಆ ಸಂದರ್ಭದಲ್ಲಿ ನಮ್ಮಷ್ಟಕ್ಕೆ ನಾವೇ ಅದಕ್ಕೆ ಏನು ಅಡಿಪಾಯ ಮಾಡ್ಕೋಬೇಕು, ಏನು ಅಡಿ ಮಾಡ್ಕೋಬೇಕು ಮಾಡ್ಕೊಂಡು.
ಜಂಗಮ ಮುಂದೆ ನಿಂತಿದ್ದರೂ ಸಹ ಇಲ್ಲಿ ಅಂಗಹರಿಯಬೇಕಂತೆ. ಯಾಕಪ್ಪ ಅಂದ್ರೆ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು ಅನ್ನುವಂಥ ಒಂದು ಶ್ರೇಷ್ಠ ಮಾತಿದೆ. ಅಂದ್ರೆ ಕಾಯಕ ಅಂದ್ರೆ ಏನಪ್ಪಾ ಅಂದ್ರೆ ಕೆಲಸ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿರತರಾದ್ರೆ ಖಂಡಿತವಾಗ್ಲೂ ಸಹ ಇಲ್ಲಿ ಎಲ್ಲವನ್ನೂ ಮರೆತು ನಾವು ಅದರಲ್ಲೇ ತಲ್ಲೀನರಾಗಬೇಕು. ಆಗ ಮಾತ್ರ ನಾವು ಅದರಲ್ಲಿ ಒಂದು ಪ್ರತಿಫಲವನ್ನ ಮತ್ತೆ ಒಂದು ಫಲಿತಾಂಶವನ್ನ ಪಡೆಯೋದಕ್ಕೆ ಸಾಧ್ಯ. ಆ ರೀತಿಯಾದಂಥ ಮಾತಿಗೆ ಒಂದು ಅನ್ವರ್ಥವಾಗಿದ್ದಂಥವ್ರು ಆಗಿನ 12ನೇ ಶತಮಾನದ ವಚನಕಾರರು, ಶರಣರು. ಅಂಥವರಲ್ಲಿ ಅಗ್ರಗಣ್ಯರಾಗಿ ನಿಲ್ತಕ್ಕಂಥವ್ರು ಭಕ್ತಿ ಭಂಡಾರಿ ಬಸವಣ್ಣವರು ಇರ್ಬೋದು, ಆನಂತರ ಶೂನ್ಯ ಪೀಠದಲ್ಲಿದ್ದಂಥ ಅಲ್ಲಮ ಪ್ರಭುಗಳಾಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ, ಸೊನ್ನಾಲಿಗೆ ಸಿದ್ದರಾಮ, ಈ ರೀತಿ ನಾವು ಹೆಸರಿಸ್ತಾನೆ ಹೋಗ್ತೀವಿ. ಅವರಲ್ಲಿ ಮರೆಯಲಾಗದಂತ ಒಂದು ಹೆಸರು ವೀರ ಗಣಾಚಾರಿ ಮತ್ತೆ ಸತ್ವ ಸಂಪನ್ನ ಗುಣವುಳ್ಳಂಥವ್ರು, ನಿರ್ವಂಚಕ ಗುಣವುಳ್ಳಂಥವ್ರು, ಮತ್ತೆ ನ್ಯಾಯ ನಿಷ್ಠುರವಾದಿ ಅಂತಕ್ಕಂಥ ರೀತಿಯಲ್ಲಿ ಸುಪ್ರಸಿದ್ಧಿಯನ್ನು ಪಡೆದಂಥವ್ರು ಮಡಿವಾಳ ಮಾಚಿದೇವರು. ಅಗಸುತನ ಕೀಳಲ್ಲ, ಅರಸುತನ ಮೇಲಲ್ಲ ಎನ್ನುವಂಥ ತತ್ವವನ್ನು ಆಗ ಪ್ರತಿಪಾದನೆ ಮಾಡಿದಂಥವ್ರು. ಅರಸು ಆದ್ರೆ ಅವನು ಸಹ ಮನುಷ್ಯನೇ, ಆತ ಇರತಕ್ಕಂಥದ್ದು ಸಾಮಾನ್ಯ ಮನುಷ್ಯರ, ಸಾಮಾನ್ಯ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಅಷ್ಟೇ ಹೊರತು ಆತ ಏನು ಮೇಲಲ್ಲ, ಅತಿ ಮೇಲಲ್ಲ. ಹಾಗೇನೆ ಅಗಸತನ ಕೀಳಲ್ಲ, ನಾವು ಮಾಡ್ತಕ್ಕಂಥ ಕಾರ್ಯವೂ ಸಹ ಇಲ್ಲಿ ಯಾವುದೇ ಕಾರಣಕ್ಕೆ ಕೀಳಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಪಾದನೆ ಮಾಡಿದಂಥವ್ರು ಮಡಿವಾಳ ಮಾಚಿದೇವರು.
ಸಾಮಾನ್ಯವಾಗಿ 12ನೇ ಶತಮಾನ ಅಂದ್ರೆ 1130ರ ಸುಮಾರು ಹುಟ್ಟಿದಂಥದ್ದು ಮಡಿವಾಳ ಮಾಚಿದೇವರು. ಈಗಿನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಇಪ್ಪರಗಿ ಎನ್ನುವಂತ ಒಂದು ಗ್ರಾಮ. ಅದು ಈಗ ದೇವರ ಇಪ್ಪರಗಿ ಅಂತಲೇ ಕರೀತಾರೆ. ಕಾರಣ ಏನಪ್ಪಾ ಅಂದ್ರೆ ದೈವಾಂಶ ಸಂಭೂತರಾದಂಥವರು ಮಡಿವಾಳ ಮಾಚಿದೇವರು. ಹಾಗಾಗಿ ಅವರು ಜನ್ಮ ತಾಳಿದ್ರಿಂದ ಅದರ ಹೆಸರನ್ನ ದೇವರ ಇಪ್ಪರಗಿ ಎನ್ನುವಂತ ಹೆಸರಿನಿಂದಲೇ ಈಗ ಕರೆಯಲಾಗ್ತಾ ಇದೆ. ಅವರ ತಂದೆ ಪರ್ವತಯ್ಯ ಮತ್ತೆ ತಾಯಿ ಸುಜ್ಞಾನಮ್ಮ ದಂಪತಿಗಳ ಸುಪುತ್ರ. ಆಗ ಅಸ್ಪೃಶ್ಯತೆ, ಅಸಮಾನತೆಗಳು ಮತ್ತೆ ಶೂದ್ರರಿಗೆ, ಕೆಳವರ್ಗದವರಿಗೆ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಕಾಲ ಅದು. ಆ ಸಂದರ್ಭದಲ್ಲಿ ಜನ್ಮ ತಾಳದಂತ ಮಡಿವಾಳ ಮಾಚಿದೇವರು ಅದ್ಭುತವಾದ ಜ್ಞಾನ ಸಂಪನ್ನರಾಗಿ ಸಮಾಜಕ್ಕೆ ತನ್ನ ಜ್ಞಾನ ಪ್ರಭೆಯನ್ನ, ಕಾಯಕದ ಮಹತ್ವವನ್ನು ತಿಳಿಸುವಂತ ಒಂದು ಪ್ರಯತ್ನವನ್ನು ಮಾಡಿದಂಥವ್ರು. ಮಡಿವಾಳ ಎನ್ನುವಂಥ ಪದ ಸಾಮಾನ್ಯಕ್ಕೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಮೈಲಿಗೆ ಆದಂತ ಬಟ್ಟೆಗಳನ್ನ ಮಡಿ ಮಾಡಿ ಅದನ್ನ ಅವರವರ ಬಟ್ಟೆಗಳನ್ನ ಕೊಡುವಂಥದ್ದೇ ಕಾಯಕರು. ಬೇರೆ ಬೇರೆ ಹೆಸರುಗಳನ್ನ ನಾವು ಗುರುತಿಸ್ತೀವಿ ಸಾಮಾನ್ಯಕ್ಕೆ. ಅಲ್ಲಿಗಾರಿಕೆ ಅಂತ ಕರೀತಾರೆ, ವೀರಗಂಟಿಗಳು ಅಂತ ಕರೀತಾರೆ, ಅಗಸ ಅಂತ ಕರೀತಾರೆ, ದೋಬಿಗಳು ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಸಾಕಷ್ಟು ಹೆಸರುಗಳಿಂದ ಅವ್ರನ್ನ ಕರೆಯೋದುಂಟು. ಮಡಿವಾಳ ಅನ್ನೋಂಥದ್ದು ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ವೃತ್ತಿಯಾಗಿಯೂ ಸಹ ಇಲ್ಲಿ ಗುರುತಿಸಲ್ಪಡುವಂತ ನಾವು ಗುರುತಿಸ್ತೀವಿ.
ಆ ವಿಚಾರಗಳನ್ನ ಸ್ವಲ್ಪ ಮಾತಾಡಿ ಅಂತಂದರು. ಆ ವಿಚಾರಗಳನ್ನ ತಿಳಿಸಿದ್ದಾರೆ. ಕೆಲವು ವಿಚಾರಗಳನ್ನ ನಾನು ಮಾತಾಡಲೇಬೇಕಾದ ಸಂದರ್ಭ ಇದೆ. ಯಾಕೆ ಅಂದರೆ ಸಾಹೇಬರು ಬರೋದು ಕೆಲವು ಸ್ವಲ್ಪ ಲೇಟ್ ಆಯಿತು. ಲೇಟ್ ಆದಾಗ ನಮ್ಮ ಟೌನ್ ಪಂಚಾಯತ್ ಸ್ವಲ್ಪ ಪ್ರಶ್ನೆ, ಸರ್ ಲೇಟ್ ಆಗಿದೆ ಮಾಡ್ಸೋಕೆ, ಅದಕ್ಕೆ ಅವ್ರು ಉತ್ತರ ಕೊಟ್ಟರು. ಮಾತಾಡಿದ್ರು, ಅದೆಲ್ಲ ಏನು ಹೇಳಿಲ್ಲ ಅಂತ. ಏಕೆ ಅಂತಂದರೆ ಹೋದ ಸಲ ಕೂಡ ನಾವು ಜಯಂತಿ ಮಾಡೋದಕ್ಕೆ ಯಾವ ಪ್ಲೇಸು ಅಂತಲೂ ಗೊತ್ತಾಗಿಲ್ಲ ನಮಗೆ. ಐಬಿಗೆ ಹೋದ್ವಿ, ಐಬಿಯಿಂದ ತಿರ್ಗಾ BO ಆಫೀಸ್ಗೆ ಹೋದ್ವಿ, ಎಲ್ಲಿ ಅಂತ ಕನ್ಫರ್ಮೇಷನ್ ಸಿಕ್ಕಲಿಲ್ಲ ನಮಗೆ. ಆ ನೆಕ್ಸ್ಟು ಆ ಒಂದು ಟೈಮು, ಒಂದು ಆ ಜಯಂತಿ ಅನ್ನೋ ಸಂದರ್ಭದಲ್ಲಿ ಸ್ವಲ್ಪ ಅಚ್ಚುಕಟ್ಟಾಗಿ ಆ ರಾಷ್ಟ್ರ ಸಮಿತಿಯ ಅಧ್ಯಕ್ಷರಾದಂಥ ಅವ್ರ ಸಾಹೇಬರು ಆ ಗಮನಕ್ಕೆ ತರಬೇಕು, ಹೇಳ್ಬೇಕು. ಏಕೆಂದರೆ ನಮ್ಮದು ಎಲೆ ಮರದ ಕಾಯಿ, ಎಲ್ಲೋ ಜನಸಂಖ್ಯೆ ಕಡಿಮೆ, ನಾವು ತಮಟೆನ ಹೊಡೆಯೋಕ್ಕಾಗಲ್ಲ, ತಮಟೆನ ಹೊಡೆಸ್ಕೊಳಕ್ಕೂ ಆಗಲ್ಲ. ಆ ಒಂದು ಎಲೆ ಮರದ ಕಾಯಿ, ಕರಿಬೇವಿನ ಸೊಪ್ಪು ಇದ್ದಂಗೆ ನಮ್ಮದು.
ಏ ಮನ್ಸೊಳಗೆ ಬೀಗ ಬೇಕಂತಲ್ಲ.
ಹಂಗಂತ ಹೇಳಿ ಕೆಲವು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ಬೋದೇನೋ ಅನ್ನೋದು ಒಂದು ಅನುಮಾನಕ್ಕೆ ನಮ್ಮದು.
ಸರಿ.
ಏಕೆಂದರೆ ಕಾಯಕವೇ ಕೈಲಾಸ ಅಂತ ವೀರ ಮಡಿವಾಳರು ಏನು ಬಸವಣ್ಣವರ ಅನುಭವ ಮಟ್ಟದಲ್ಲಿ ಹೆಸರಾಂತ ಪಡೆದರು ಇಡೀ ದೇಶದಲ್ಲೇ. ಕಾಯಕ ಅಂದರೆ ಕೆಲಸ ಮಾಡೋದು, ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ಅವ್ರಿಗೆ ಕಾಯಕವೇ ಕೈಲಾಸ ಅಂತ ಹೆಸರು ಬಂದಿದ್ದು.
ನಾನು ಏನು ಮಾಡ್ತೀನಿ ಅದು ನಿಷ್ಠೆಯಿಂದ ಇರಬೇಕು, ವಚನ ಭ್ರಷ್ಟರಾಗಿರ್ಬಾರ್ದು. ಮತ್ತು ನಮ್ಮ ಇಷ್ಟ ಬಂದಂಥ ಕೆಲಸಗಳನ್ನ ಮಾಡೋದಕ್ಕೆ ಅವರು ಒಂದು ಬಟ್ಟೆನ ಮಡಿನ ಮಾಡಬೇಕಾದ್ರೆ ಯಾರ ಕಾಯಕ ಕೈಲಾಸ ಅಂತ ನಿಷ್ಠೆಯಿಂದ ಮಾಡಬೇಕಾದ್ರೆ ಅವ್ರ ಬಟ್ಟೆನೇ ಅವ್ರು ಒಗಿತಾ ಇದ್ರು. ಒಬ್ಬ ಕೊಲೆಗಾರಂದು, ಒಬ್ಬ ಭ್ರಷ್ಟಾಚಾರನ, ಮೋಸಕರನ ಬಟ್ಟೆನ ಮುಟ್ತಿರ್ಲಿಲ್ಲ. ಅಂದರೆ ಕೆಲಸ ಮಾಡೋದು ಕೂಡ ನಿಷ್ಠೆ ತೋರ್ಸಾರೆ ಅಂತಂದರೆ ಆ ವೀರ ಮಡಿವಾಳ ಮಾಚಿದೇವ ಅಂತಂದರೆ ನಾವು ಇದನ್ನು ನೆನೆಸ್ಕೋಬೇಕು. ನಾವು ಜಯಂತಿ ಬರ್ತೀವಿ, ಪೂಜೆ ಮಾಡ್ತೀವಿ, ಪುಷ್ಪಾಂಜಲಿ ಹಚ್ತೀವಿ, ಮತ್ತು ನಮ್ಮ ಪಡೆ ನಾವು ಮನೆಗೆ ಹೋಗ್ತೀವಿ. ಆ ಮುಂದಿನ ಪೀಳಿಗೆ ಆಗೋಂಥವ್ರು, ಬೆಳೆಯೋಂಥವ್ರು, ಎಜುಕೇಷನ್ ಆಗೋಂಥವ್ರು ಆ ತತ್ವ ಸಿದ್ಧಾಂತನ ಸ್ವಲ್ಪನಾದರೂ ಅಳವಡಿಸ್ಕೋಬೇಕು ಅಂತ ನಾನು ಈ ಸಭೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದರೆ ತಹಸೀಲ್ದಾರ್ ಸಾಹೇಬರು ಅನಿಲ್ ಚಿಕ್ಕಮಾದು ಸಾಹೇಬರು ಕೂಡ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ನಮ್ಮ ಪರವಾಗಿ ಕೆಲವು ಅನ್ನಪೂರ್ಣಮ್ಮನ ವರದಿ ಪ್ರಕಾರ ಅದ್ರ ಬಗ್ಗೆ ದನಿ ಎತ್ತಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆಂದರೆ ಜಯಂತಿ ಏನೋ ಹೇಳಿದ್ರು, ಅದ್ರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಜಯಂತಿ ಜೊತೆಗೆ ಈ ಉಪಜಾತಿನ ಎಲ್ಲ ಈ ಬಾಬಾ ಸಾಹೇಬರು ಹೇಳಿದಂಥ ಸಂವಿಧಾನದ ಅಡಿಲಿ ಎಲ್ಲ ರಾಜ್ಯಗಳು ಕೂಡ ಒಂದೊಂದು ಉಪಜಾತಿಗೆ ಅಲ್ಲಿ ಆಂಧ್ರ, ತಮಿಳ್ನಾಡಲ್ಲಿ ಇರ್ಬೋದು, ಒಂದೊಂದು STಗೇನೋ ಸೇರಿಸಿದ್ದಾರೆ. ಅದು ಕರ್ನಾಟಕದಲ್ಲೂ ಆಗಬೇಕು. ಏನಕ್ಕೆ ಅದು ಡಿಲೇ ಆಗ್ತಾ ಇದೆ ಅನ್ನೋದು ನಮ್ಗೆ ಅರ್ಥ ಆಯ್ತಲ್ಲ. ನಾವು ಎಲ್ಲಿ ಸಂಘಟಿತರಾಗಲಿಲ್ವೋ ಅಲ್ಲಿ ನಮ್ಮ ಬಗ್ಗೆ ಮಾತಾಡೋಕ್ಕೆ ಯಾರೂ ಮುಂದೆ ಬರಲ್ಲ. ಏಕೆಂದರೆ ಇವತ್ತಿನ ರಾಜಕಾರಣದಲ್ಲಿ ಒಂದು ಓಟು, ಆ ಜನಸಂಖ್ಯೆ ಎಷ್ಟಿದೆ ಓಟು ಫಸ್ಟು ಅಂತ ಲೆಕ್ಕ ಹಾಕ್ತಾರೆ. ನಾನು ಯಾವುದು ಇಂಗ್ಲೀಷ್ ಯಾವುದೇ ಪಕ್ಷದ ಬಗ್ಗೆ ಮಾತಾಡ್ತಾರೆ, ಟೋಟಲಾಗಿ ಹೇಳ್ತಾರೆ. ಅದು ಆ ಜನಾಂಗ ಸ್ಟ್ರಾಂಗ್ ಆಗಿತ್ತು ಅಂದರೆ ಅವ್ರ ಪರವಾಗಿ ಎಲ್ಲಾದರೂ ಒಂದು ಕಡೆ ಸ್ಪೀಚ್ ಮಾಡ್ತಾರೆ, ವಿಧಾನಸಭೆಯಲ್ಲೋ ಇಲ್ಲ ಪಾರ್ಲಿಮೆಂಟಲ್ಲೋ ಎಲ್ಲೋ ಮಾಡ್ತಾರೆ. ಎಲ್ಲಿ.